Welcome to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀನಿ ಅಂತ ಭಾವಿಸ್ತಾ ಇವತ್ತು ಮಧ್ಯಾಹ್ನದಿಂದ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಟೈಮ್ ಬಂದು ಒಂದೂವರೆ ಆಗಿದೆ. ನಮ್ಮ ಅಕ್ಕನ ಮನೇಲಿ ಪೂಜೆ ಇಟ್ಟಿದ್ದಾರೆ, ಹಾಗಾಗಿ ಹೊರಡ್ತಾ ಇದ್ದೀನಿ ರೆಡಿಯಾಗಿ. ಹಾಗೆ ಹೇಗೆಲ್ಲ ಪೂಜೆ ಮಾಡ್ತಾರೆ ಅಂತ ಮುಂದೆ ತೋರಿಸ್ತೀನಿ. ಹಾಗೆ ನಿಮ್ಮ ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಪ್ಲೀಸ್ ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಸಪೋರ್ಟ್ ಮಾಡಿ. ಬನ್ನಿ ತೋರಿಸ್ತೀನಿ. ನಿನ್ನೆ ಹಬ್ಬ ಎಲ್ಲ ಇರೋದ್ರಿಂದ ಕ್ಲೀನ್ ಮಾಡಿ ಸ್ವಲ್ಪ ಲೇಟಾಗಿ ಹೊರಡ್ತಾ ಇದ್ದೀನಿ. ಹಾಗೆ ನನ್ನ ನಾದಿನಿನೂ ಕೂಡ ಕ್ಲಾಸ್ ಮುಗಿಸಿ ಬರ್ತೀನಿ ಅಂತ ಅಂದಿದ್ಲು. ಹಾಗಾಗಿ ಅವಳು ಕೂಡ ಬಂದಿದ್ಲು ರಾಮನಗರಕ್ಕೆ. ಇಬ್ಬರು ಆಮೇಲೆ ಬಸ್ಸಲ್ಲಿ ಹೊರಟಿದ್ದೀವಿ. ಹಾಗೆ ಬಸ್ಸೆಲ್ಲ ಇಳ್ದು ಕೂಡ ಅಲ್ಲಿ ನಮ್ಮ ಅಣ್ಣ ಬಂದಿದ್ದರು, ಅವರು ಕೂಡ ಕರ್ಕೊಂಡೋದ್ರು ಮನೆಗೆ. ಹಾಗೆ ಮನೆಗೂ ಕೂಡ ಹೋಗಿ ಸ್ವಲ್ಪ ಎಲ್ಲ ಆಗಲೇ ಕ್ಲೀನ್ ಮಾಡಿದರು. ಕ್ಲೀನ್ ಮಾಡೋದು ಏನೂ ಇರಲಿಲ್ಲ, ಆಗಲೇ ಎಲ್ಲ ಕ್ಲೀನ್ ಮಾಡಿಟ್ಟಿದ್ರು ನಮ್ಮಕ್ಕ. ಹಾಗಾಗಿ ನಾವು ಸ್ವಲ್ಪ ಸಂಜೆ ಮೇಲೆ ಹೋಗಿದ್ದಲ್ವ, ಹಾಗೆ ಎಲ್ಲ ಆಲ್ಮೋಸ್ಟ್ ಕ್ಲೀನ್ ಮುಗ್ದಿತ್ತು. ಹಾಗೆ ಮನೆ ಕೂಡ ಒರೆಸ್ತಾಯಿದ್ರು ಲಾಸ್ಟಲ್ಲಿ, ಸ್ವಲ್ಪ ಹೂವು ಎಲ್ಲ ಚೆಲ್ಲಿದೆ ಅಂದ್ಬಿಟ್ಟು. ಹಾಗೆ ನನ್ನ ನಾದಿನಿ ಕೂಡ ಕಾಫಿ ಮಾಡ್ತಾಯಿದ್ಲವಳು. ಹಾಗೆ ಅಷ್ಟೊತ್ತಿಗೆ ಸ್ವಲ್ಪ ಮಳೆ ಬರೋ ಥರನೂ ಆಗಿತ್ತು ವೆದರು. ಹಾಗೆ ಸ್ವಲ್ಪ ಎಲ್ಲ ಅಡುಗೆಗೆಲ್ಲ ತರಕಾರಿ ಕಟ್ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಎಲ್ಲ ಸಿಪ್ಪೆ ಎಲ್ಲ ಬಿಡಿಸ್ತಾ ಇದ್ದೀವಿ. ಹಾಗೆ ಹುಡುಗರುಗಳು, ಅಕ್ಕನ ಮಕ್ಕಳೆಲ್ಲ ಇಲ್ಲೇ ಆಟ ಆಡ್ತಾಯಿದ್ದವು ಮೇಡ್ ಮೇಲೆ. ಹಾಗೆ ಎಲ್ಲರೂ ಕೂತ್ಕೊಂಡು ಸ್ವಲ್ಪ ಹೊತ್ತು ಮಾತಾಡಿ ಅಷ್ಟೊತ್ತಿಗೆ ಸಂಜೆನೇ ಆಗಿತ್ತು. ಅಷ್ಟೊತ್ತಿಗೆ ದೇವ್ರು ತರೋದಕ್ಕೆ ಅಂತ ನಮ್ಮ ಅಣ್ಣ ಅವರೆಲ್ಲ ಹೋಗಿದ್ದರು. ಅವ್ರ ಮನೆ ದೇವ್ರು ತರೋದಕ್ಕೆ ಅಂದ್ಬಿಟ್ಟು ಅಲ್ಲೆಲ್ಲ ತಂದು ಫಸ್ಟು ಇಲ್ಲಿ ಬಾವಿ ಹತ್ರ ಪೂಜೆ ಮಾಡಿಕೊಂಡು ತೊಗೊಂಡೋಗ್ಬೇಕು ಅಂದ್ಬಿಟ್ಟು ಫಸ್ಟ್ ಇಲ್ಲಿ ಪೂಜೆ ಮಾಡೋದಕ್ಕೆ ಅಂದ್ಬಿಟ್ಟು ಹಾಗೆ ವಸ್ತ್ರ ಎಲ್ಲ ಹಾಸಿ ಪೂಜೆ ಮಾಡಿ ಮನೆಗೆ ತೊಗೊಂಡೋಗ್ಬೇಕು ಅಂದ್ಬಿಟ್ಟು ಕಳಸ ಎಲ್ಲ ಮನೆಯಲ್ಲೇ ರೆಡಿ ಮಾಡ್ಕೊಬಂದಿದ್ದು. ಹಾಗಾಗಿ ಇಲ್ಲಿಟ್ಟು ಪೂಜೆ ಮಾಡಿ ಹಾಗೆ ಒಂದು ಮೂರು ಜನ ನೀರು ತೊಗೊಂಡೋಗ್ಬೇಕು ಅಂದ್ಬಿಟ್ಟು ಹೊಸ ನೀರು ಅಂತ, ಹಾಗಾಗಿ ಅದಕ್ಕೋಸ್ಕರ ಪೂಜೆ ಮಾಡ್ತಾಯಿದ್ದೀವಿ. ಹಾಗಾಗಿ ಎಲ್ಲ ಪೂಜೆ ಸಾಮಾನು ಹಾಗೆ ಅಲ್ಲಿಂದ ದೇವಸ್ಥಾನ ತವಿಂದ ದೇವರೆಲ್ಲ ತಂದಿದ್ದರು ಅದರಲ್ಲಿ. ಹಾಗಾಗಿ ಅದನ್ನು ಎಲ್ಲ ಇಟ್ಟು ಪೂಜೆ ಮಾಡ್ತಾಯಿದ್ದಾರೆ. ನಮ್ಮ ಅಕ್ಕವರ ದೊಡ್ಡತ್ತೆ ಪೂಜೆ ಮಾಡ್ತಾಯಿದ್ರು. ಸ್ವಲ್ಪ ಕತ್ತಲೆ ಆಗಿರೋದ್ರಿಂದ ಅಷ್ಟೊಂದು ಕ್ಲಿಯರಾಗಿ ಕಾಣಿಸ್ತಾ ಇರಲಿಲ್ಲ. ಹಾಗೆ ಎಲ್ಲ ಪೂಜೆ ಮಾಡೋಷ್ಟೊತ್ತಿಗೆ ರೆಡಿ ಮಾಡಿ ಸ್ವಲ್ಪ ಫುಲ್ ಕತ್ತಲೆನೇ ಆಗೋಗಿತ್ತು.
ತುಂಬ ಚೆನ್ನಾಗಿ ಪೂಜೆ ಮಾಡಿದ್ರು ಇವ ಆಂಟಿ. ಹಾಗೆ ಸಂಜೆ ಅಡುಗೆ ಕೂಡ ಮಾಡಬೇಕಾಗಿತ್ತು. ಹಾಗಾಗಿ ಫಸ್ಟ್ ಇದನ್ನು ರೆಡಿ ಮಾಡಿಬಿಟ್ಟು ತೊಗೊಂಡೋಗಿ ಇಟ್ಟು ಆಮೇಲೆ ಮಾಡೋಣ ಅಂದ್ಬಿಟ್ಟು ಫಸ್ಟ್ ಅದನ್ನು ತೊಗೊಂಡೋಗಿ ದೇವರೆಲ್ಲ ಮನೆಗೆ ಇಡ್ತಾಯಿದ್ರು. ಹಾಗಾಗಿ ಕತ್ತಲೆ ಆಗಿರೋದ್ರಿಂದ ಅಷ್ಟೊಂದು ಕ್ಲಿಯರಾಗಿ ಕಾಣಿಸಿರ್ಲಿಲ್ಲ. ಹಿಂದಿನ ದಿನ ಎಲ್ಲ ಪ್ರಿಪ್ರೇಷನ್ ಮಾಡ್ಕೊಬೇಕು ನಾಳೆಗೆ ದೇವ್ರು ಕೂರಿಸೋದಕ್ಕೆ ಮನೇಲಿ ಅಂದ್ಬಿಟ್ಟು. ಹಾಗಾಗಿ ಎಲ್ಲ ಫಸ್ಟ್ ಇವತ್ತೇ ಎಲ್ಲ ರೆಡಿ ಮಾಡ್ತಾಯಿದ್ರು ಸಂಜೆ ಮೇಲೆ. ಹಾಗಾಗಿ ಆ ವಿಡಿಯೋನ ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ಹಾಗೆ ನಮ್ಮ ಚಾನಲ್ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಸಪೋರ್ಟ್ ಮಾಡಿ. ಹಾಗೆ ಮನೆ ಹತ್ರ ಬಂದಮೇಲೆ ಅಲ್ಲೂ ಕೂಡ ರತ್ನೀರೆಲ್ಲ ಮಾಡಿ ಅವ್ರಿಗೆಲ್ಲ ಕಾಲು ತೊಳೆದು ರತ್ನೀರು ಮಾಡಬೇಕು. ಹಾಗಾಗಿ ಅಲ್ಲೂ ಕೂಡ ಆಂಟಿನೇ ಮಾಡ್ತಾಯಿದ್ರು. ತುಂಬಾ ಚೆನ್ನಾಗಿ ಮಾಡ್ತಾಯಿದ್ರು. ಮುಂದಿನ ಪೂಜೆನೂ ಕೂಡ ತುಂಬಾ ಚೆನ್ನಾಗಿದೆ, ಯಾರೂ ಮಿಸ್ ಮಾಡದೆ ನೋಡಿ. ತುಂಬ ವರ್ಷದಿಂದ ಮಾಡಿಸ್ಬೇಕು ಅಂತ ಅಂದ್ಕೊಂಡಿದ್ರಂತೆ ಪೂಜೆನ, ಬಟ್ ಮಾಡಿಸೋದಕ್ಕಾಗಿರಲಿಲ್ಲ. ಈಗ ಮಾಡಿಸ್ತಾ ಇದ್ದಾರೆ. ಕಾಲೆಲ್ಲ ತೊಳೆದು ಅವ್ರಿಗೂ ಕೂಡ ಕುಂಕುಮ ಎಲ್ಲ ಇಟ್ಟು ಲಾಸ್ಟಲ್ಲಿ ರತ್ನೀರು ಮಾಡ್ತಾಯಿದ್ದಾರೆ. ಹಾಗೆ ನೋಡಿ ಎಷ್ಟು ಚೆನ್ನಾಗಿ ಮಾಡ್ತಾಯಿದ್ದಾರೆ ಅಂತ. ಹಾಗಾಗಿ ನಾವು ಇಲ್ಲೇನು ಈ ಮನೇಲಿ ಕೂಡ ದೇವ್ರು ತಂದಮೇಲೆ ಏನೂ ಅಡುಗೆ ಮಾಡಿರಲಿಲ್ಲ. ಬಟ್ ಇನ್ನೊಬ್ಬರು ತಂಗಿ ಮನೇಲಿ ಅಲ್ಲಿ ಅಡುಗೆ ಮಾಡೋದಕ್ಕೆ ಅಂತ ಹೋಗಬೇಕಾಗಿತ್ತು. ಅದಕ್ಕೆ ನಾವು ಸ್ವಲ್ಪ ಬೇಗನೆ ಮಾಡಿ ಅಲ್ಲಿಗೆ ಹೋಗ್ತಾಯಿದ್ದೀವಿ. ಇಲ್ಲಿ ದೇವ್ರು ಇರೋದ್ರಿಂದ ಎಂದಲೂ ಏನು ಮಾಡಬಾರ್ದು ಅಂದ್ಬಿಟ್ಟು ದೇವ್ರಿಗೆಲ್ಲ ಇಳಿ ತೆಗ್ದು ಈಡ್ಗಾಯಿ ಹೊಡಿತಾ ಇದ್ದಾರೆ. ನಮ್ಮ ಅಕ್ಕವ್ರ ಮನೆ ದೇವ್ರು ತಂದಾಗ ಪ್ರತಿ ಯಾವಾಗಲೂ ಇದೇ ರೀತಿ ಮಾಡಬೇಕು ಅಂತ ಅವ್ರು ಹೇಳ್ತಾಯಿದ್ರು ನಮ್ಮ ಅಕ್ಕ.
ಹಾಗೆ ವಿಡಿಯೋನ ಇಲ್ಲೇ ಎಂಡ್ ಮಾಡ್ತಾಯಿದ್ದೀವಿ. ಸಿಗ್ತೀನಿ ಮುಂದಿನ ವ್ಲಾಗಲ್ಲಿ. Thank you.